ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ಕುಚಲಕ್ಕಿಯ ಉಂಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಉಂಡೆ, ಅಕ್ಕಿ ಲಾಡು ಈ ಥರ ಹೇಳ್ಬೋದು. ಇದನ್ನು ಕುಚಲಕ್ಕಿಯ ಅಕ್ಕಿಯಿಂದ ಮಾಡೋದು. ಸೊ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಡು ಬರುವ. ಹಾಗೆ ಏನೆಲ್ಲ ಬೇಕು ನೋಡ್ಕೊಂಡು ಬರುವ. ಇಲ್ಲಿ ಎರಡು ಲೋಟ ಅಕ್ಕಿ ತಗೊಂಡಿದ್ದೀನಿ, ಮೂರು ಏಲಕ್ಕಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಬೆಲ್ಲ, ಹಾಗೆ ತುಪ್ಪ ತಗೊಂಡಿದ್ದೀನಿ. ಬೆಲ್ಲದ ಹುಡಿನ ತಗೊಂಡಿದ್ದು ನಾನಿಲ್ಲಿ. ನೀವು ಬೇಕಾದರೆ ಬೆಲ್ಲನೂ ಹೀಗೇನೆ ತಗೊಳ್ಬೋದು. ಹಾಗೆ ಇಲ್ಲಿ ನಾವು ಅಕ್ಕಿನ ಚೆನ್ನಾಗಿ ತೊಳೆಯುವ, ತೊಳೆದ್ಬಿಟ್ಟು ಇದನ್ನು ನಾವು ನೀರು ಹೋಗಲಿಕ್ಕೆ ಇಡುವ. ಅದೇ ರೀತಿ ಇದನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಸಹ ನೀರು ಹೋಗಲಿಕ್ಕೆ ಇಡ್ಬೋದು. ಅದೇ ರೀತಿ ಬಿಸಿಲಿಗೆ ಹಾಕಿದರೂ ಒಳ್ಳೆಯದು, ಏಕೆಂದರೆ ನಾವು ಮಿಕ್ಸಿಲಿ ಹುಡಿ ಮಾಡುವಾಗ ಚೆನ್ನಾಗಿ ರುಬ್ ಹುಡಿ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ತರಿ ತರಿ ಸಿಗುತ್ತೆ. ಹಾಗೆ ನಾನು ಇಲ್ಲಿ ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ ಬಾಣಲೆಗೆ ಹಾಕಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಬಿಸಿಲಿಗೆ ಇಟ್ಟರೆ ಮಾತ್ರ ಬೇಗನೆ ಹುರ್ಕೊಳ್ಳುತ್ತೆ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಮೂರು ಏಲಕ್ಕಿನ ಇದಕ್ಕೆ ಹಾಕ್ತಾ ಇದ್ದೀನಿ ಫ್ರೈ ಮಾಡುವಾಗಲೇ. ಅಕ್ಕಿ ಪಟ್ ಪಟ್ ಅಂತ ಹೇಳ್ತಾ ಇದೆ. ಹಾಗೆ ಎಲ್ಲನೂ ಈ ಥರ ಆಗಬೇಕು. ಹೀಗೆ ಒಂದೊಂದು ಆಗಿರುತ್ತೆ, ಒಂದೊಂದು ಆಗಿರೋದಿಲ್ಲ. ಆದರೆ ನಾವು ಎಲ್ಲನೂ ಆ ಥರ ಹುರ್ಕೋಬೇಕು. ಅದು ಹುರಿಲಿಲ್ಲ ಅಂದರೆ ಅದು ಅಕ್ಕಿ ಇದ್ದದ್ದು ಮಿಕ್ಸಿಲಿ ಹುಡಿ ಆಗಲ್ಲ. ಹಾಗೆ ತಣ್ಣಗಾಗಲಿಕ್ಕೆ ಬಿಟ್ಟು ಈಗ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೀರು ಏನು ಹಾಕೋಕೆ ಹೋಗಬೇಡಿ, ಹಾಗೆ ಇದನ್ನು ಹುಡಿ ಮಾಡಬೇಕು ನಾವು. ನೋಡಿ, ಇದೇ ರೀತಿ ಹುಡಿ ಆಗಬೇಕು ಇದು ನೈಸಾಗಿ ನೋಡಿ. ಹಾಗೆ ಮಿಕ್ಸಿಲಿ ಹುಡಿ ಮಾಡಿದ್ದನ್ನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ ನಾನು ಅಕ್ಕಿ ಹುಡಿ. ಹಾಗೆ ಅದೇ ಮಿಕ್ಸಿಗೆ ತೆಂಗಿನ ತುರಿ ಹಾಗೆ ಬೆಲ್ಲದ ಹುಡಿನ ಹಾಕಿ ಹುಡಿ ಮಾಡ್ತಾ ಇದ್ದೀನಿ. ಬೆಲ್ಲ ಬೆಲ್ಲ ಕೂಡ ಹಾಕ್ಬೋದು, ನಾನು ಬೆಲ್ಲದ ಹುಡಿ ಹಾಕ್ತಾ ಇದ್ದೀನಿ. ಹಾಗೆ ನೀರೇನು ಹಾಕೋಕ್ಕೆ ಹೋಗಬೇಡಿ, ಅದನ್ನೇ ತರಿ ತರಿಯಾಗಿ ರುಬ್ಕೊಳ್ಳಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ.
ಹೀಗೆ ನೋಡಿ ತರಿತರಿಯಾಗಿ ರುಬ್ಕೊಳ್ಳಿ. ಹಾಗೆ ನಾವು ಹಿಟ್ಟು ತೆಗೆದಿಟ್ಟಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಳಿ ಇದನ್ನು. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೆ ಅದು ಅಂಟು ರೀತಿ ಬರಬೇಕು. ಹಾಗೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕೋತಾ ಹಾಕೋತಾ ಹೋಗಿ, ಅಂದರೆ ನಮಗೆ ಕೈಯಲ್ಲಿ ಉಂಡೆ ರೀತಿ ಬರಬೇಕು ಅದು. ನಾನು ಸ್ವಲ್ಪ ಸ್ವಲ್ಪನೇ ತುಪ್ಪ ನೋಡಿ ಹಾಕ್ತಾ ಇದ್ದೀನಿ. ಅದೇ ರೀತಿ ನೀವು ಮಾಡಿ ನೋಡಿ. ಈಗ ಸರಿಯಾಯಿತು, ಉಂಡೆ ಕಟ್ಟಲಿಕ್ಕೆ ಬರ್ತಾ ಇದೆ ನೋಡಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನೋಡಿ ನನ್ನ ಅಕ್ಕಿಯ ಉಂಡೆ ರೆಡಿ ಆಯಿತು. ಇದು ಉಂಡೆ ಅಂತಲೂ ಹೇಳ್ಬೋದು, ಲಾಡು ಅಂತಲೂ ಹೇಳ್ಬೋದು. ಹಾಗೆ ನೋಡಿ ಒಂದೊಂದೇ ಮಾಡಿ ಇಡ್ತಾ ಇದ್ದೀನಿ. ಈ ಅಕ್ಕಿಯ ಉಂಡೆ ತುಂಬ ಟೇಸ್ಟಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.